ಎರಡ್ ಸಾವಿರ ರೂಪಾಯಿನಲ್ಲಿ ನನ್ನ ಸ್ವಂತ ಜಮೀನಲ್ಲಿ ಶುರು ಮಾಡಿದಂಥ ಬಿಸ್ನೆಸ್ ಇದು. ಒಂದೇ ಒಂದು ಕಾಯಿ ಮೊಟ್ಟೆ ರೈತರುಗಳು ಅದನ್ನು ಎಸಿತಾರೆ. ನಾನು ಅದೇ ಕಾಯಿ ಮೊಟ್ಟೆ ಇಟ್ಕೊಂಡು ತಿಂಗ್ಳಿಗೆ ಒಂದೂವರೆ ಲಕ್ಷ ದುಡಿತಾ ಇದ್ದೀನಿ. ಇದೇ ಕೋಕೋಪೀಟ್. ಈ ಕೋಕೋಪೀಟು ನಾವು ತೆಂಗಿನ ಮೊಟ್ಟೆಯಿಂದ ಮಾಡಿರುವಂಥ ಗೊಬ್ಬರ.
ಈ ಬೇಬಿ ನಾರು ಇದೆಯಲ್ಲ, ನೀವು ಏನಕ್ಕೆ ಉಪಯೋಗ ಆಗೋದಿಲ್ಲ ಅಂತ ಕೇಳಿ, ಅದನ್ನ ನಾವೇನಾರು ಹೇಳ್ಬೋದೇ ವಿನಃ ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಎಷ್ಟಂತಾನೆ ಹೇಳೋದಕ್ಕಾಗತ್ತೆ.
ನಾರಿನ ಹಗ್ಗ ಹೆಂಗ್ ಮಾಡೋದು ಗೊತ್ತಾ ನಿಮ್ಗೆ? ಬನ್ನಿ ತೋರಿಸ್ತೀನಿ. ಕೆಜಿ ಲೆಕ್ಕದಲ್ಲಿ ಐದು ಕೆಜಿ ಹತ್ತು ಕೆಜಿ ಆ ರೀತಿಯಲ್ಲಿ ನಾವು ಸುತ್ತಬಿಟ್ಟು ಫೈನಲ್ ಪ್ರಾಡಕ್ಟ್ ಆಗಿ ನಾವು ಮಾಡ್ತೀವಿ. ಇದು ನಮ್ಗೆ ಒಂದ್ ಕೆ ಜಿಯಿಂದ ಹಿಡಿದು ಇಪ್ಪತ್ತೈದು ಕೆ ಜಿವರೆಗೂ ಪ್ಯಾಕಿಂಗ್ ಇದೆ. ಇದು ನಮ್ಮ ಮಾರ್ಕೆಟ್ ಬಂದ್ಬಿಟ್ಟು ವರ್ಲ್ಡ್ ವೈಡ್ ಇದೆ. ಕೆನಡಾ ಆಗ್ಬೋದು, ಜರ್ಮನಿ, ದುಬೈ, ರಷ್ಯಾ ಎಲ್ಲ ಕಡೆ ಇದು ಹೋಗೇ ಹೋಗುತ್ತೆ.
ಒಂದು ಕಲ್ಪವೃಕ್ಷ ಅನ್ನೋದಕ್ಕೆ ಅದಕ್ಕೆ ಸಾಬೀತುಪಡಿಸೋಂಗೆ ಎಲ್ಲ ರೀತಿಯಿಂದನೂ ಉಪಯೋಗ ಬರುತ್ತೆ.
ಒಂದು ಸಣ್ಣ ತೆಂಗಿನಕಾಯಿ ಮೊಟ್ಟೆನಲ್ಲಿ ನಾನು ಇಷ್ಟು ದೊಡ್ಡ ಇಂಡಸ್ಟ್ರಿ ಮಾಡಿರುವಂಥದ್ದು. ಇದರಲ್ಲಿ ನಾವು ಒಂದೇ ಪ್ರಾಡಕ್ಟ್ ಮಾಡ್ತಾ ಇಲ್ಲ. ಫೈಬರ್ ಇದೆ, ಕೋಕೋಪೀಟ್ ಇದೆ, ಆರ್ಗ್ಯಾನಿಕ್ ಕಾಂಪೋಸ್ಟ್ ಇದೆ, ಕೋಕೋ ವರ್ಮಿ ಕಾಂಪೋಸ್ಟ್ ಇದೆ, ಫೈಬರ್ ಇದೆ, ಬೇಬಿ ಫೈಬರ್ ಇದೆ. ಫೈಬರ್ ಏನಿದೆ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಚೈನಾ ಅಂತಂತ ದೇಶದಲ್ಲಿ ನಮ್ಮ ಪ್ರಾಡಕ್ಟ್ನ ಈಸ್ಕೊಂತ ಇದಾರೆ ಅಂದ್ರೆ ಸುಮ್ಮನೆ ಅಲ್ಲ. ಏನಿದ್ರದ್ದು ವ್ಯಾಲ್ಯೂ ಅನ್ನೋದು ನಮ್ಮ ರೈತರುಗಳಿಗೆ ಗೊತ್ತಿಲ್ಲ. ನಮಸ್ಕಾರ, ನಮ್ಮ ಹೆಸರು ರಾಜೇಶ್ ಅಂತ ಹೇಳಿ. ಇದು ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು ದೇವಿಹಳ್ಳಿ ಅನ್ನೋ ಗ್ರಾಮದಲ್ಲಿ ನಾವು ಕಾಯರ್ ಇಂಡಸ್ಟ್ರಿ ಮಾಡಿರುವಂಥದ್ದು. ನಾನೊಬ್ಬ B graduate sir, electronics and communication ಅಲ್ಲಿ ನಂಗೆ ಗ್ರಾಜುಯೇಷನ್ ಆಗಿದೆ. ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ನಾನು ಇಂಡಸ್ಟ್ರಿನ ಸ್ಟಾರ್ಟ್ ಮಾಡಿದೆ. ನಾನು ಅದು ಬಹಳ ಕಮ್ಮಿ ಅಮೌಂಟಲ್ಲಿ ಎರಡ್ ಸಾವಿರ ರೂಪಾಯಿನಲ್ಲಿ ನನ್ನ ಸ್ವಂತ ಜಮೀನಲ್ಲಿ ಶುರು ಮಾಡಿದಂಥ ಬಿಸ್ನೆಸ್ ಇದು. ನಾನು ಅದು ಪಾರ್ಟ್ ಟೈಮಲ್ಲಿ ಮಾಡ್ಕೊಂಡು ಬಂದೆ. ಕೆಲಸನೂ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೆ, ಅದ್ರ ಜೊತೆನಲ್ಲಿ ಇದು ಬಿಟ್ಟಿರ್ಲಿಲ್ಲ. ರೈತಾಪಿ ಕುಟುಂಬದಿಂದ ಬಂದಿದ್ರಿಂದ ನನಗೆ ರೈ ಈ ರೈತರ ಸಂಬಂಧಪಟ್ಟಿದ್ರಲ್ಲೇ ಏನಾದರೂ ಸಾಧನೆ ಮಾಡಬೇಕು ಅಂತ ತುಂಬಾ ಆಸಕ್ತಿ ಇದ್ದಿದ್ರಿಂದ ನಾನು ಬಿಸ್ನೆಸ್ನ ಬಿಡ್ಲಿಲ್ಲ. ಜೊತೆನಲ್ಲಿ ನಾನು ಓದಿದ ತಕ್ಕಂಗೆ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದೆ. ಒಂದು ಎಂಟು ವರ್ಷ ನಾನು ಕೆಲಸ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ನಾನು ಬ್ರ್ಯಾಂಡ್ ಡೆವಲಪ್ ಮಾಡಿದೆ. ಅದಾದ್ಮೇಲೆ ನಾನು ಒಂದು ಒಂದು ದಿನ ಡಿಸೈಡ್ ಮಾಡಿ ನಮ್ಗಿರೋ ಶಕ್ತಿನ ಯಾಕೆ ನಾವು ಇನ್ನೊಂದು ಕಡೆ ವೇಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಕಂಪ್ಲೀಟ್ ಇನ್ ಇನ್ವಾಲ್ವ್ ಆಗಿ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದೆ ಸರ್. ಕಾಯಿ ಮೊಟ್ಟೆನಲ್ಲಿ ದುಡಿದು ನಾನು ತಿಂಗ್ಳಿಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ನಾನು ದುಡಿತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಸಾಫ್ಟ್ವೇರ್ ಇಂಜಿನಿಯರ್ ಆಗು ಒಂದೂವರೆ ಲಕ್ಷ ಎರಡು ಲಕ್ಷ ದುಡಿತಾ ಇರ್ಬೋದು, ಬಟ್ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಒಂದಿರುತ್ತೆ. ಇವತ್ತು ನನ್ನ ಜೊತೆ ನನ್ನ ಜೊತೆ ಇನ್ನೂ ಇಪ್ಪತ್ತೈದು ಜನ ಜೀವನ ನಡೆಸ್ತಾ ಇದ್ದಾರೆ. ಇಪ್ಪತ್ತೈದು ಜನ ಇವತ್ತು ನಡೀತಾ ಇದೆ, ಮುಂದಕ್ಕೆ ಇನ್ನೂ ಜಾಸ್ತಿ ಆಗ್ಬೋದು. ಒಂದೇ ಒಂದು ಕಾಯಿ ಮೊಟ್ಟೆ ರೈತರುಗಳು ಅದನ್ನ ಎಸಿತಾರೆ. ನಾನು ಅದೇ ಕಾಯಿ ಮೊಟ್ಟೆ ಇಟ್ಕೊಂಡು ತಿಂಗ್ಳಿಗೆ ಒಂದೂವರೆ ಲಕ್ಷ ದುಡಿತಾ ಇದ್ದೀನಿ. ಕಾಂಪಿಟೇಷನ್ ಅನ್ನೋದು ಏನಿಲ್ಲ ಇದರಲ್ಲಿ. ಡೈಲಿ ಒಂದು ಇಪ್ಪತ್ತು ಟನ್ ಪ್ರೊಡಕ್ಷನ್ ಆಗ್ತಾ ಇದ್ರೆ ಕರೆಕ್ಟಾಗಿ ಸಪ್ಲೈ ಮಾಡಿದ್ರೆ ಎರಡು ಹಳ್ಳಿಗೆ ಸಪ್ಲೈ ಮಾಡೋಕ್ಕಾಗಲ್ಲ. ಅಂಥದ್ದು ಎಷ್ಟು ಲಕ್ಷ ಹಳ್ಳಿ ಇದೆ ನಮ್ಮ ಇಂಡಿಯಾದಲ್ಲಿ. ಒಂದು ಸಣ್ಣ ತೆಂಗಿನಕಾಯಿ ಮೊಟ್ಟೆನಲ್ಲಿ ನಾನು ಇಷ್ಟು ದೊಡ್ಡ ಇಂಡಸ್ಟ್ರಿ ಮಾಡಿರುವಂಥದ್ದು. ಇದರಲ್ಲಿ ನಾವು ಒಂದೇ ಪ್ರಾಡಕ್ಟ್ ಮಾಡ್ತಾ ಇಲ್ಲ. ಫೈಬರ್ ಇದೆ, ಕೋಕೋಪೀಟ್ ಇದೆ, ಆರ್ಗ್ಯಾನಿಕ್ ಕಾಂಪೋಸ್ಟ್ ಇದೆ, ವರ್ಮಿ ಕಾಂಪೋಸ್ಟ್ ಇದೆ, ಫೈಬರ್ ಇದೆ, ಬೇಬಿ ಫೈಬರ್ ಇದೆ. ಬೇಬಿ ಫೈಬರು ರೈತರುಗಳಿಗೆ ಸತ್ಯವಾಗ್ಲೂ ಬಹಳ ಬಹಳ ತುಂಬಾ ಅಡ್ವಾಂಟೇಜಸ್ ಇದೆ. ಅವರದ್ದು ವರ್ಷದ ಏನು ಖರ್ಚಿದೆ, ಉಳುಮೆ ಖರ್ಚಾಗ್ಬೋದು, ನೀರಾವರಿ ಖರ್ಚಿದೆ, ಅದೆಲ್ಲಾನು ಎಲಿಮಿನೇಟ್ ಮಾಡ್ತದೆ ನಮ್ಮ ಒಂದು ಬೇಬಿ ಫೈಬರ್ನಲ್ಲಿ. ಮೂರನೇದು ಕೋಕೋಪೀಟು. ಕೋಕೋಪೀಟ್ ಅಗಾಧಂತವಾದಂಥ ಒಂದು ಮಾರ್ಕೆಟ್ ಇದೆ ಅದಕ್ಕೆ. ಯಾಕಂದ್ರೆ ಇವತ್ತು ಎಲ್ಲರೂ ತರಕಾರಿ ಏನು ತಿಂತಾರೆ, ವಿತೌಟ್ ಕೋಕೋಪೀಟ್ ತರಕಾರಿ ಬರೋದೇ ಇಲ್ಲ. ಈ ಇದು ಪ್ರಪಂಚಕ್ಕೆ ಗೊತ್ತಿರೋವಂಥದ್ದು. ಅಷ್ಟು ದೊಡ್ಡ ಮಾರ್ಕೆಟ್ ಇದೆ. ಯಾರೋ ಮೂರ್ನಾಲ್ಕು ಜನ ಇದ್ದಾರೆ ಮಾರ್ಕೆಟಲ್ಲಿ. ಆ ಮೂರ್ನಾಲ್ಕು ಜನನ ಒಂದು ಸುಮಾರು ಇನ್ನೂ ಎಷ್ಟೊಂದು ಜನ ಡಿವೈಡ್ ಆದ್ರೆ ಎಂಪ್ಲಾಯ್ಮೆಂಟ್ರಿ ಕ್ರಿಯೇಟ್ ಆಗ್ತದೆ, ನೂರಾರು ಜನಕ್ಕೆ ಎಂಪ್ಲಾಯ್ಮೆಂಟ್ರಿ ಸಿಗುತ್ತೆ. ಆಮೇಲೆ ನಮ್ಮ ಫೈಬರ್ ಏನಿದೆ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಚೈನಾ ಅಂತಂತ ದೇಶದಲ್ಲಿ ನಮ್ಮ ಪ್ರಾಡಕ್ಟ್ನ ಈಸ್ಕೊಂತ ಇದ್ದಾರೆ ಅಂದ್ರೆ ಸುಮ್ಮನೆ ಅಲ್ಲ. ಅವರು ನಾವು ಓಡಾಡೋ ರೋಡಿಂದ ಹಿಡಿದು, ಊಟ ಮಾಡೋ ತಟ್ಟೆಯಿಂದ ಹಿಡಿದು, ಕುಡಿಯೋ ಲೋಟದಿಂದ ಹಿಡಿದು ಪ್ರತಿಯೊಂದ್ರು ನಾವು ಅವ್ರು ಆರ್ಗ್ಯಾನಿಕ್ ಆಗಿ ಆ ದೇಶ ಬದಲಾಗಿರ್ಬೇಕಾದ್ರೆ ನಮ್ಮ ದೇಶ ಯಾಕೆ ಬದಲಾಗಬಾರ್ದು? ಕೋಕೋಪೀಟ್ ಕೋಕೋಪೀಟ್ ಅಂತ ಹೇಳ್ತಾ ಇರ್ತಾರೆ. ಟೆರೆಸ್ ಗಾರ್ಡನಿಂಗ್ ಆಗ್ಬೋದು, ಅಗ್ರಿಕಲ್ಚರ್ ಆಗ್ಬೋದು, ಎಲ್ಲಾ ಕಡೆ ಕೋಕೋಪೀಟ್ ಅಂತ ಹೇಳ್ತಾ ಇರ್ತಾರೆ. ಜನಗಳಿಗೆ ಸ್ವಲ್ಪ ಜನ ನೋಡಿರ್ಬೋದು, ಸ್ವಲ್ಪ ಜನ ನೋಡ್ದಲೇ ಇರ್ಬೋದು. ನಾನು ತೋರಿಸ್ತೀನಿ ನೋಡಿ, ಇದೇ ಕೋಕೋಪೀಟ್. ಈ ಕೋಕೋಪೀಟು ನಾವು ತೆಂಗಿನ ಮೊಟ್ಟೆಯಿಂದ ಮಾಡಿರುವಂತ ಗೊಬ್ಬರ ಇದು. ಒಂದು ನಾವು ಮಿಷಿನಿಂದ ಬಂದಿದ್ದ ಪೌಡ್ರನ್ನ ಒಂದೂವರೆ ವರ್ಷ ಕೊಳೆ ಕೊಳ ಹಾಕಿ ಡಿಕಂಪೋಸ್ ಮಾಡಿ, ವಾಟರ್ ವಾಶ್ ಮಾಡಿ, ಲೋ ಇಸಿ ಮಾಡಿ ರೆಡಿ ಆಗಂತ ಕೋಕೋಪೀಟ್ ಇದು. ಇದು ನಮ್ಗೆ ಒನ್ ಕೆ ಜಿಯಿಂದ ಹಿಡಿದು ಇಪ್ಪತ್ತೈದು ಕೆ ಜಿವರೆಗೂ ಪ್ಯಾಕಿಂಗ್ ಇದೆ. ಇದು ನಮ್ಮ ಮಾರ್ಕೆಟ್ ಬಂದ್ಬಿಟ್ಟು ವರ್ಲ್ಡ್ ವೈಡ್ ಇದೆ. ಕೆನಡಾ ಆಗ್ಬೋದು, ಜರ್ಮನಿ, ದುಬೈ, ರಷ್ಯಾ ಎಲ್ಲ ಕಡೆ ಇದು ಹೋಗೇ ಹೋಗುತ್ತೆ. ಯಾಕಂದ್ರೆ ತರಕಾರಿ ಎಲ್ರಿಗೂ ಬೇಕೇ ಬೇಕು. ನಮ್ಮ ಮೇನ್ ಮಾರ್ಕೆಟು ಬೆಂಗ ಇಂಡಿಯಾದಲ್ಲಿ ಮಹಾರಾಷ್ಟ್ರ, ಪಂಜಾಬು, ಯು ಪಿ ಮತ್ತು ಗುಜರಾತ್. ನಮ್ಮ ಕರ್ನಾಟಕನೂ ಇದೆ, ಬಟ್ ಆ ಆ ಲೆವೆಲ್ ಅಷ್ಟು ಪ್ರಮಾಣದಲ್ಲಿ ಇಲ್ಲ, ಇಲ್ಲಿ ಕಮ್ಮಿ. ಯಾಕಂದ್ರೆ ನಮ್ಗೆ ಒಣ ಪ್ರದೇಶ ಜಾಸ್ತಿ ಇರೋದ್ರಿಂದ ನಮಗೆ ಕಮ್ಮಿ ಪ್ರಮಾಣದಲ್ಲಿ ಉಪಯೋಗ ಆಗುತ್ತೆ. ಇದು ನಮ್ಮ ಪ್ಯಾಕಿಂಗ್ ಆಗ್ತಿರೋ ಬ್ಯಾಗ್ಗಳಿದೆಲ್ಲ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಇದು. ಇದು ಫೈಬರ್ ಬಂದಿರೋವಂಥದ್ದು ಮಿಷಿನಿಂದ. ಇದನ್ನ ನಾವೇನ್ ಮಾಡ್ತೀವಿ, ಆ, ತೇವ ಇರ್ತದೆ, ಫಸ್ಟ್ ಇದನ್ನ ಒಣಗಿಸ್ತೀವಿ ನಾವು, ಡ್ರೈ ಮಾಡ್ತೀವಿ. ಡ್ರೈ ಆದ್ಮೇಲೆ ಇದು ಬಂಡಲ್ ಮಿಷಿನ್ ಅಂತ ಹೇಳೋದು. ಇದು ಬಂಡಲ್ ಮಿಷಿನಲ್ಲಿ ನಲವತ್ತೈದರಿಂದ ಐವತ್ತು ಕೆ ಜಿಗೆ ಬಂಡ್ಲಾಗುತ್ತೆ ಮಿಷಿನು. ಅದಾದ್ಮೇಲೆ ನಾವು ಇದನ್ನ ಒನ್ ಟ್ವೆಂಟಿ, ನಾವು ಡೈರೆಕ್ಟಾಗಿ ಚೈನಾಗೆ ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ. ಸೊ ಒನ್ ಟ್ವೆಂಟಿ ಬೇಲಿಂಗ್ ಅಂತ ಮಾಡ್ತಾರೆ. ಇಷ್ಟೇ ತೂಕ, ಇಷ್ಟೇ ಮೆಜರ್ಮೆಂಟಲ್ಲಿ ನೂರಿಪ್ಪತ್ತು ಕೆ ಜಿ ಪ್ರೆಷರ್ ಮಾಡಿ ತೂಕ ಮಾಡ್ತಾರೆ. ಸೊ ಅದನ್ನ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಚೈನಾದಲ್ಲಿ ಇದು ತುಂಬಾ ಥರದ ಯೂಸಿಂಗ್ ಇದೆ. ಇದು ನಮ್ಮಲ್ಲಿ ದೇಶದಲ್ಲಿ ಇದು ಯಾವುದೇ ರೀತಿಯಾದಂಥ ಅಗ್ರಿಕಲ್ಚರ್ ಫೆಸಿಲಿಟಿ ಮಾಡ್ಕೊತಾ ಇಲ್ಲ. ಇದ್ರಲ್ಲಿ ಮ್ಯಾಟ್ ಮಾಡಿ ನ್ಯಾಚುರಲ್ ಮಲ್ಚಿಂಗ್ಗಳು ಮಾಡ್ಕೊತಾ ಇದ್ದಾರೆ. ಅಂದ್ರೆ ಈ ಪ್ಲಾಸ್ಟಿಕ್ ಹಾಕಿ ಭೂಮಿ ಹಾಳಾಗೋ ಬದಲು ಮ್ಯಾಟ್ ರೀತಿನಲ್ಲಿ ಮಾಡ್ಕೊಂಡು ಭೂಮಿಗಳಲ್ಲಿ ಗೊಬ್ಬರನೂ ಆಗ್ತದೆ, ಆ, ಭೂಮಿ ಫಲವತ್ತತೆನೂ ಜಾಸ್ತಿ ಆಗ್ತದೆ, ನೀರು ತಡೆದಿಟ್ಕೊಂತದೆ. ನಾವು ರೈತರಿಗೆ ಹೇಳೋದು ಫಸ್ಟ್ ಆಫ್ ಆಲ್ ಏನಂದ್ರೆ, ಈ ತೆಂಗಿನ ಮಟ್ಟೆನ ಡೈರೆಕ್ಟಾಗಿ ನಾವು ಸುಳಿದಿದ್ನ ಜಮೀನ್ಗೆ ಹಾಕಿದ್ರೆ ಕೊಳೆಯಲ್ಲ ಅದು. ನಮ್ಮಂಥ ಮಿಷಿನ್ಗಳಲ್ಲಿ ವೇಸ್ಟ್ ಬರುತ್ತೆ, ಬೇಬಿ ಫೈಬರ್ ಅಂತ ಒಂದು ಬರ್ತದೆ. ಬೇಬಿ ಫೈಬರ್ನ ಭೂಮಿಯಿಂದ ಮಲ್ಚಿಂಗ್ ಥರ ಹಾಕೊಂಡ್ರೆ ಮೊದಲನೇ ಅಡ್ವಾಂಟೇಜು ತೇವಾಂಶ ಹಾರಲ್ಲ, ತಿಂಗಳಗಟ್ಟಲೆ ಆದರೂ ತೇವಾಂಶ ಹಾರಲ್ಲ. ಎರಡನೇದು ನಿಮಗೆ ಸತ್ತೆ ಬರಲ್ಲ, ಅಂದರೆ ಅನ್ವಾಂಟೆಡ್ ಗಿಡಗಳು ಯಾವುದು ಬೆಳೆಯಲ್ಲ. ಯಾಕಂದರೆ ಪೂರ್ತಿ ಮಲ್ಚಿಂಗ್ ಆಗ್ಬಿಟ್ಟು ಸನ್ಲೈಟ್, ಸೂರ್ಯನ ಕಿರಣಗಳು ಭೂಮಿಗೆ ಬೀಳಲಿಲ್ಲ ಅಂದರೆ ಸತ್ತೆ ಆಟೋಮೆಟಿಕಲಿ ಹುಟ್ಟಲ್ಲ. ಮೂರನೇ ಅಡ್ವಾಂಟೇಜ್, ಭೂಮಿ ಯಾವಾಗಲೂ ಲೂಸ್ ಇದ್ದು ಎರೆಹುಳಗಳು ಜಾಸ್ತಿ ಆಗ್ತದೆ, ಇಳುವರಿ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಚೈನಾದಲ್ಲಿ ಏನ್ ಯೂಸ್ ಮಾಡ್ತಾ ಇದ್ದಾರೆ, ನಾನು ಏನು ಹೇಳಿದೆ ಅಷ್ಟು ವಿಚಾರ ಚೈನಾದಲ್ಲಿ ಆಲ್ರೆಡಿ ಫಾರ್ವರ್ಡ್ ಆಗಿ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಮೇನ್ ಆಗಿ ತುಂಬಾ ವಾಟರ್ ಸೋರ್ಸು ತುಂಬಾ ಜಾಸ್ತಿ ಬೇಕು, ಕ್ವಾಲಿಟಿ ಬರ್ಬೇಕು ನಾರು. ಇದು ಕಮ್ಮಿ ಅಂದ್ರೂ ಒಂದು Eight centimetre to ten centimetres minimum ಬರಲೇಬೇಕು. ನಮ್ಮಲ್ಲಿ ಏನಾಗುತ್ತೆ, ನೀರು ಕಮ್ಮಿ ಕೊರತೆ ಇರೋದ್ರಿಂದ ಬೇಬಿ ಕಟ್ ಫೈಬರ್ ಆಗ್ತದೆ. ಕಟ್ ಫೈಬರ್ ಆಗೋದ್ರಿಂದ ನಮ್ದು ಕ್ವಾಲಿಟಿನೇ ಬೇರೆ ಆಗ್ತದೆ, ಚ ಶ್ರೀಲಂಕಾ ಬೇರೆ ಆಗ್ತದೆ. ನಮಗೆ ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ಕಾಯಿ ಮೊಟ್ಟೆ ನಾವು ಬಳಸೋದ್ರಿಂದ ಕಮ್ಮಿ ಅಂದ್ರೂ ಒಂದು ಎರಡೂವರೆ ಟನ್ನಿಂದ ಎರಡರಿಂದ ಎರಡೂವರೆ ಟನ್ ನಮ್ಗೆ ನಾರು ಬರ್ತದೆ. ಪೌಡ್ರು ಎರಡು ಲೋಡ್ ಎರಡು ಸಾವಿರ ಸ್ಕ್ವೇರ್ ಫೀಟ್ ಪೌಡ್ರು ಬರ್ತದೆ. ಆಮೇಲೆ ನಮ್ಮ ದೇಶನೇ ಇದನ್ನ ಹೊರಗಡೆ ಕಳ್ಸಕ್ ನಮ್ಗೆ ಅಷ್ಟು ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ನಮ್ಮ ದೇಶದಲ್ಲಿ. ಬಟ್ ಇದ್ರದ್ದು ಇದ್ರದ್ದು ಏನ್ ಇದ್ರದ್ದು ವ್ಯಾಲ್ಯೂ ಅನ್ನೋದು ನಮ್ಮ ರೈತರುಗಳಿಗೆ ಗೊತ್ತಿಲ್ಲ. Because ಅದು ಯಾರು ಅದನ್ನ ಗೈಡ್ ಮಾಡಕ್ ಹೋಗಿಲ್ಲ, ಸರ್ಕಾರನೂ ಅದರಲ್ಲಿ ತಲೆ ಕೆಡ್ಸ್ಕೊಳಕ್ ಜಾಸ್ತಿ ಹೋಗಿಲ್ಲ. ಆ ಭೂಮಿನಲ್ಲಿ ಇವತ್ತು ನಮ್ಮ ಇಂಡಿಯನ್ ರೈನ್ ಹೆಂಗೆ ಅಂದ್ರೆ ಅನ್ ಟೈಮ್ ಇದು, ಯಾವಾಗ ಬರ್ಬೋದು ಹೋಗ್ಬೋದು, ತುಂಬಾ ಪರ್ಫೆಕ್ಟಾಗಿ ಮಳೆ ಬರಲ್ಲ ನಮ್ಮ ದೇಶದಲ್ಲಿ. ಸೊ ಇದು ನಾವು ರೈತರುಗಳು ಮಲ್ಚಿಂಗ್ ಪರ್ಪಸ್ ಇದನ್ನ ನಾರ್ನ ಯೂಸ್ ಮಾಡ್ಕೊಂಡ್ಬಿಟ್ರೆ, ನಾನು ಹೇಳ್ದಂಗೆ ಪ್ಲಾಸ್ಟಿಕ್ ಇವತ್ತೇನು ಮಲ್ಚಿಂಗ್ ಯೂಸ್ ಮಾಡ್ತಾ ಇರಲ್ಲ, ಟೊಮೊಟೊ ಬೆಳೆಯೋಕ್ಕಾಗ್ಬೋದು, ತರಕಾರಿ, ಫ್ರೂಟ್ಸ್ ಎಲ್ಲದಕ್ಕೂ ಮಲ್ಚಿಂಗ್ ಪೇಪರ್ ಯೂಸ್ ಮಾಡ್ತಿದ್ದಾರೆ. Main reason weeds labour maintain ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಪ್ಲಾಸ್ಟಿಕ್ ಬಂದ್ಬಿಟ್ಟು ಭೂಮಿನ ಹಾಳು ಮಾಡ್ತದೆ. ನಮ್ಮ ದೇಶ ಪ್ಲಾಸ್ಟಿಕ್ನ ರಿಮೂವ್ ಮಾಡಬೇಕು ಅಂತ ಭಾಳ ರೀತಿ ಒದ್ದಾಡುತ್ತೆ. ಬಟ್ ಅಗ್ರಿಕಲ್ಚರಲ್ಲೇ ಭೂಮಿಗೆ ನಾವು ಪ್ಲಾಸ್ಟಿಕ್ನ ತುಂಬ್ತಾ ಇದೀವಿ. ಹೊರಗಡೆ ದೇಶದಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇಲ್ಲ, ಇದನ್ನ ನ್ಯಾಚುರಲ್ ಮಲ್ಚಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ಕೂಡ ನ್ಯಾಚುರಲ್ ಮಲ್ಚಿಂಗ್ಗೆ ನಾವು ಇದನ್ನ ಫೈಬರ್ನ ಯೂಸ್ ಮಾಡ್ಕೊಂಡ್ರೆ ಆಟೋಮೆಟಿಕಲಿ ಫೈಬರ್ ಹೊರಗಡೆ ಹೋಗಲ್ಲ. ಅಷ್ಟು ಫೈಬರ್ ನಮ್ಮ ಮಾರ್ಕೆಟೇ, ನಮ್ಮ ದೇಶದಲ್ಲೇ ಮಾರ್ಕೆಟ್ ಸಿಗ್ತದೆ. ಆಮೇಲೆ ಮಾರ್ಕೆಟ್ ನಮ್ಮ ದೇಶದಲ್ಲೇ ಸಿಕ್ಕಿದ್ರೆ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇವತ್ತು ಒಂದ್ ಇವತ್ತು ಒಂದು ಊರಲ್ಲಿ ಹತ್ತು ಫ್ಯಾಕ್ಟ್ರಿ ಇರೋದು ನೂರು ಫ್ಯಾಕ್ಟ್ರಿ ಆಗ್ತದೆ. ನೂರ್ ಇವತ್ತು ನೂರು ಜನ ಕೆಲಸ ಸಿಕ್ಕಿರೋದು ನಾಳೆ ಜನ ಹತ್ತು ಸಾವಿರ ಜನ ಕೆಲಸ ಮಾಡ್ಬೋದು. ಒಂದಕ್ಕೊಂದು ಲಿಂಕ್ ಇದೆ. ಮಾರ್ಕೆಟ್ ಇಲ್ಲೇ ಸಿಗೋದ್ರಿಂದ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ. ನಮ್ಮ ದೇಶ ಪ್ಲಾಸ್ಟಿಕ್ ಇಂದ ನಿರ್ಮೂಲನೆ ಮಾಡ್ಕೊಂಡು ಆರ್ಗ್ಯಾನಿಕ್ ಕಡೆ ನಾವು ನಾವು ಮುಂದಕ್ಕೆ ಹೋಗ್ಬೋದು. ಇಳುವರಿ ಜಾಸ್ತಿ ಆಗ್ತದೆ, quality of the food increase ಆಗುತ್ತೆ. ಇದು ಬೇಬಿ ಫೈಬರ್ ಅಂತ ಹೇಳ್ಬಿಟ್ಟು, ಈ ಬೇಬಿ ಫೈಬರ್ ಅನ್ನೋದು ಅಷ್ಟು ಸುಲಭವಾದ ಮಾತಂತಲ್ಲ, ರೈತರಿಗೆ ಇದು ವರಮಾನ. ಇದನ್ನ ನಮ್ಮ ಸರ್ ರಾಜಣ್ಣ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ ಅದ್ರದ ಏನು ಉಪಯೋಗಗಳಿದೆ ಅನ್ನೋದನ್ನ.
ಸರಿ, ಬೇಬಿ ಈ ಬೇಬಿ ನಾರು ಇದೆಯಲ್ಲ, ನೀವು ಏನಕ್ಕೆ ಉಪಯೋಗ ಆಗೋದಿಲ್ಲ ಅಂತ ಕೇಳಿ, ಅದನ್ನ ನಾವೇನಾರು ಹೇಳ್ಬೋದೇ ವಿನಃ ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಎಷ್ಟಂತಾನೆ ಹೇಳೋದಕ್ಕಾಗತ್ತೆ. ಪ್ರತಿಯೊಂದು ಗಿಡಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ, ತರಕಾರಿ ಬೆಳೆಗಳಿಗೆ ಪ್ರತಿಯೊಂದಕ್ಕೂ ಆಗುತ್ತೆ. ಇದರಿಂದ ಎಷ್ಟು ಅನುಕೂಲ ಇದೆ ಅನ್ನೋದನ್ನ ಉಪಯೋಗಿಸಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ವಿನಃ ಇದನ್ನ ಉಪಯೋಗ ಮಾಡಿಲ್ಲ ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಷ್ಟೇ. ಪ್ರತಿಯೊಂದಕ್ಕೂ ಹಾಕಿ ನೀವು ತೆಂಗಿನ ತೋಟ, ತೆಂಗಿನ ಗಿಡಕ್ಕೆ ಹಾಕಿ, ಅಡಿಕೆ ಗಿಡಕ್ಕೆ ಹಾಕಿ, ಬಾಳೆ ಗಿಡಕ್ಕೆ ಹಾಕಿ, ತರಕಾರಿ ಬೆಳೆಗಳಿಗೆ ಹಾಕಿ, ಮಂಚಿಂಗ್ ಅಂದರೆ ಏನಿಲ್ಲ, ಇದನ್ನು ಭೂಮಿ ಮೇಲೆ ಹಾಸೋದಷ್ಟೇ. ಇದು ಬರೀ ನೆರಳನ್ನು ಕೊಡುತ್ತೆ ಭೂಮಿಗೆ ಅಂತ ಒಂದೇ ಅಲ್ಲ, ಇದು ಭೂಮಿನ ತ್ಯಾವವಾಗಿಡುತ್ತೆ, ಕಳೆ ಬರೋದಿಲ್ಲ, ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ ಇದು. ನೀವು ಎಷ್ಟು ಉಪಯೋಗ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇದರಿಂದ ನಿಮ್ಗೆ ಏನೂ ತೊಂದರೆನೂ ಆಗಲ್ಲ, ಪರಿಸರಕ್ಕೂ ಕೂಡ ತುಂಬ ಒಳ್ಳೆಯದಿದು. ತೆಂಗಿನ ತೆಂಗಿನ ಕಾಯಿಂದ ಬರೋದ್ರಿಂದ ಬೈ ಪ್ರಾಡಕ್ಟ್ ಇದೇನೂ ಆಗೋದಿಲ್ಲ ನಿಮಗೆ. ನೀವು ಎಷ್ಟು ನೀರನ್ನು ಉಪಯೋಗಿಸ್ತೀರಾ ಅದರೊಳಗೆ ನೀವೊಂದು ತರ್ಟಿ ಪರ್ಸೆಂಟ್ ನೀರನ್ನು ಉಳಿಸ ಉಳಿತಾಯ ಮಾಡ್ಕೊಬೋದು. ಅಷ್ಟಾದರೂ ಸಾಕು ನಿಮಗೆ, ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ. ಉಪಯೋಗಿಸಿ ಇಂಥದನ್ನು ನೀವು ಉಪಯೋಗಿಸಿ ಮತ್ತು ಪ್ರೋತ್ಸಾಹ ಕೊಡಿ. ಇದು ಎಲ್ಲರಿಗೂ ನಮ್ಮ ತೆಂಗಿನ ಮ ನಮ್ಮದೇ ರೈತರು ಬೆಳೆಯೋದ್ರಿಂದ ನಮಗೆ ಅನುಕೂಲ ಆಗುತ್ತೆ.
ಇದನ್ನ ಏನು ಮಾಡ್ತಾರೆ, ಕೆಲವೊಂದು ಜನ ತಗೊಂಡೋಗಿ ಬೆಂಕಿ ಇಡೋದು, ಎಲ್ಲೋ ತಗೊಂಡೋಗಿ ಹಾಕೋದು, ಮತ್ತು ಇದೆಲ್ಲ ತುಂಬ ತೊಂದರೆನೂ ಆಗುತ್ತೆ. ಇದನ್ನ ತೊಂದರೆ ಮಾಡ್ಕೊಳೋದ್ರ ಬದಲು ಉಪಯೋಗ ಮಾಡ್ಕೊಳ್ಳಿ.
ಇದು ಏನಾಗುತ್ತೆ, ಮನುಷ್ಯರು ಓಡಾಡಿದಾಗ ಅಥವಾ ಎನಿ ಟ್ರ್ಯಾಕ್ಟರ್ ವೆಹಿಕಲ್ಸ್ ಏನೇ ಓಡಾಡಿದ್ರು ತೂಕ ಎಲ್ಲ ಈ ಫೈಬರ್ ಮೇಲೆ ಬೀಳುತ್ತೆ. ಭೂಮಿ ಮೇಲೆ ತೂಕ ಬೀಳ್ದಿದ್ ಟೆಕ್ನಿಕಲಿ ಭೂಮಿ ಗಚ್ಚಾಗಲ್ಲ, ಅಂದ್ರೆ ಗಟ್ಟಿ ಆಗಲ್ಲ. ಆಟೋಮೆಟಿಕಲಿ ಬೇರುಗಳಿಗೆ ಆ ಜಾಗ ಫ್ರೀ ಆಗಿರುತ್ತೆ. ಆಮೇಲೆ ಎರೆಹುಳಗಳು ಜಾಸ್ತಿ ಆಗ್ತದೆ ಭೂಮಿನಲ್ಲಿ. ನಾವೇನು ಎಕ್ಸ್ಟ್ರಾ ಗೊಬ್ಬರ ಹಾಕ್ಲಿಲ್ಲ ಅಂದ್ರೂ ಭೂಮಿನಲ್ಲೇ ಕ್ರಿಯೇಟ್ ಆಗ್ತದೆ. ಯಾವಾಗ ಅದಕ್ಕೆ ತಕ್ಕ ಅದಕ್ಕೆ ಬೇಕಾದಂಥ ವಾತಾವರಣ ಕ್ರಿಯೇಟ್ ಮಾಡಿದಾಗ. ಏನು ತಣ್ಣನೆ ಇರ್ಬೇಕು ಯಾವಾಗಲೂ. ತಣ್ಣನೆ ಯಾವಾಗ ಬರ್ತದೆ? ನೀರಿದ್ದಾಗ. ನೀರು ಹೆಂಗಿರ್ತದೆ? ಫೈಬರ್, ನಮ್ಮ ಬೇಬಿ ಫೈಬರು ತೋಟದಲ್ಲಿ ಪೂರ್ತಿ ಮಲ್ಚಿಂಗ್ ಮಾಡಿದಾಗ ಆಟೋಮೆಟಿಕಲಿ ತಣ್ಣ ನೀರು ಹಿಡ್ದಿಟ್ಕೊಳ್ಳುತ್ತೆ. ನೀರಿಂದ ತಣ್ಣನೆ ವಾತಾವರಣ ಕ್ರಿಯೇಟ್ ಆಗ್ತದೆ. ತಣ್ಣಗಿದ್ದಿದ್ರಿಂದ ಆಟೋಮೆಟಿಕಲಿ ಇರೋ ಎರೆಹುಳ, ಸುತ್ತಮುತ್ತ ಎರೆಹುಳ ಹುಳ ಹುಡಿಕೊಂಡು ಆ ಜಾಗಕ್ಕೆ ಬರ್ತದೆ ಭೂಮಿಗೆ. ಸೊ ಆಟೋಮೆಟಿಕಲಿ ಇಳುವರಿ ಜಾಸ್ತಿ ಆಗೇ ಆಗುತ್ತೆ.
ಒಂದು ಉಳುಮೆ ಖರ್ಚು ಉಳೀತದೆ, ಎರಡನೇದು ಈಲ್ಡ್ ಬರ್ತದೆ. ಇವತ್ತಿನ ಪರಿಸ್ಥಿತಿನಲ್ಲಿ ನೀರನ್ನು ನಾವು ಸಾವಿರ ಅಡಿಗೆ ಹೋಗಿದ್ದೀವಿ, ಸಾವಿರ ದಾಟಿದ್ದೀವಿ, ಅದರ ಅವಶ್ಯಕತೆ ಕಡಿಮೆ ಆಗ್ತಾ ಹೋಗುತ್ತೆ. ಭೂಮಿನಲ್ಲಿ ಬಿದ್ದಂಥ ಮಳೆ ನೀರು ಇಂಗೋದಕ್ಕೂ ಕೂಡ ಇದು ಸಹಾಯ ಮಾಡ್ತದೆ. ಮತ್ತು ನಿಮ್ಮ ಭೂಮಿನಲ್ಲಿ ಅಂತರ್ಜಲನೂ ಕೂಡ ಹೆಚ್ಚು ಹೆಚ್ಚೋದಕ್ಕೆ ಕಾರಣ ಆಗುತ್ತೆ. ದಯವಿಟ್ಟು ಇದನ್ನು ಉಪಯೋಗಿಸಿ ಜನಗಳು, ರೈತರುಗಳು.
ತೆಂಗಿನ ಮರನ ಕಲ್ಪವೃಕ್ಷ ಅಂತ ಕರಿತೀವಿ, ಅದೆಲ್ರಿಗೂ ಗೊತ್ತಿರೋದೆ. ಅದು ತೆಂಗಿನಕಾಯಿ ಆಗ್ಬೋದು, ಕೊಬ್ಬರಿ ಆಗ್ಬೋದು, ಎಣ್ಣೆ ಮಾಡ್ತೀವಿ, ಅದೆಲ್ಲಾನು ಸರಿ, ಗರಿಗಳನ್ನೂ ಉಪಯೋಗಿಸ್ತೀವಿ ಎಲ್ಲ. ಅದಲ್ಲದೆ ನಾವು ಆ ತೆಂಗಿನ ನಾರನ್ನ ಒಂದು ವೇಸ್ಟ್ ಪ್ರಾಡಕ್ಟ್ ಥರ ಬಿಸಾಕ್ಬಿಡ್ತೀವಿ. ಅದು ವೆರಿ ಇಂಪಾರ್ಟೆಂಟು. ಇವರು ನಾನು ಈ ಫ್ಯಾಕ್ಟ್ರಿಗೆ ಬಂದು ನೋಡಿದಾಗ ಇವ್ರು ಇಲ್ಲಿ ತೆಂಗಿನ ಗ ನಾರನ್ನೇ ತಗೊಂಡು ಒಂದು ನಾರಿನಿಂದ ಇದನ್ನ ಬೇರ್ಪಡಿಸಿ ಇದು ಚೈನಾದಂಥ ದೇಶಕ್ಕೆ ಎಷ್ಟು ಬೇಡಿಕೆ ಇದೆ ಅಂತಂದು ಇವರು ಅದನ್ನು ಹೊರದೇಶಗಳಿಗೆ ಕಳಿಸ್ತಾ ಇದ್ದಾರೆ. ಇದು ತುಂಬ ಉಪಯೋಗವಾದ ಆರ್ಗ್ಯಾನಿಕ್ ಮೆನ್ಯೂರ್ ಇದು. ಏನಕ್ಕೆ ಅಂತಂದ್ರೆ ಇದರಿಂದ ತುಂಬ ಅನುಕೂಲಗಳಿದೆ. ಆಮೇಲೆ ನಮ್ಮ ದಿನನಿತ್ಯ ಬಳಕೆಗೆ ಎಷ್ಟು ಉಪಯೋಗ ಆಗುತ್ತೆ ಅಂದರೆ ಇದರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ, ಸುಖ ಸಮೃದ್ಧಿಯಾಗಿ ಬರುತ್ತೆ, ಹೂ ನೀರಿನ ಅಂಶ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳೋ ಒಂದು ಶಕ್ತಿ ಇದೆ.
ಸರ್, ಈಗ ನಾವೇನು ಹೇಳಿದ್ವಿ, ಮಿಷಿನಲ್ಲಿ ಕೋಕೋಪೀಟ್ ಔಟ್ಪುಟ್ ಆಗುತ್ತಲ್ಲ ನಮ್ಮದು ಪೌಡ್ರು, ಆ ಪೌಡ್ರನ್ನ ಕೊಳಾಕ್ತೀವಿ ಯೂನಿಟಲ್ಲಿ, ಸ್ಟಾಕಿಂಗ್ ಏರಿಯಾ ಅಂತ ನಾವು ಹೇಳ್ತೀವಿ ಅದನ್ನು. ಅಲ್ಲಿ ಒಂದೂವರೆ ವರ್ಷದಿಂದ ಹತ್ತತ್ರ ಎರಡು ವರ್ಷದ ಆದಮೇಲೆ ರೆಡಿ ಆಗಿದ್ದ ಮೆಟೀರಿಯಲ್ನ ನಾವು ಇ ಸಿ ಮೀಟರ್ ಟೆಸ್ಟಿಂಗ್ ಮಾಡ್ತೀವಿ ಒಂದು ಪ್ರತಿಯೊಂದು ಬೆಡ್ಡನ್ನು ಕೂಡ. ಆ ಮೆಟೀರಿಯಲ್ ನಮ್ಗೆ ವ್ಯಾಲ್ಯೂ ಬಂದಾಗ ಮಾತ್ರ ಅದನ್ನು ಇಲ್ಲಿ ಪ್ಯಾಕಿಂಗ್ ಯೂನಿಟ್ ತೊಗೊಂಬರ್ತೀವಿ. ತಂದಾದ್ಮೇಲೆ ಈ ಥರ ಇಲ್ಲಿಂದ ಏನು ಮಾಡ್ತೀವಿ, ಕನ್ವೇಯರ್ ಬೆಲ್ಟಲ್ಲಿ ನಮ್ಮದು ಮೆಟೀರಿಯಲ್ ಹೋಗುತ್ತೆ. ಕನ್ವೇಯರಿಂದ ಹೋಗಿ ಅಲ್ಲಿ ಜಲ್ಡೆ ಹಿಡಿದು ನಮಗೆ ಫೈನಲ್ ಪೌಡ್ರ್ ಬರ್ತದೆ ಅಲ್ಲಿ. ಅದು six M M mesh sir. ಅದು ನಾನು ನಿಮ್ಗೆ ಹೇಳ್ದಾಗೆ ಈ ಕ್ರೇಟಲ್ಲಿ ತರಕಾರಿ ಬೀಜ ಬೆಳಿಬೇಕಾದ್ರೆ ಪೂರ್ತಿ ಆ ಒಂದು ಕ್ರೇಟಿನ ಇದರಲ್ಲಿ ಪೂರ್ತಿ ಕೋಕೋಪಿಟ್ ಹೋದ್ರೇ ಬೀಜಕ್ಕೆ ಪ್ರಮಾಣ ಸಂಪೂರ್ಣವಾಗಿ ಸಪೋರ್ಟ್ ಸಿಗುತ್ತೆ ಗಿಡ ಆಗ್ಲಿಕ್ಕೆ. ಸೊ ನಾರಿದ್ರೆ ಏನಾಗುತ್ತೆ, ಅದು ಬೀಜ ಸರಿಯಾಗಿ ಕುತ್ಕೊಂಡಿರಲ್ಲ. ಹಂಗಾಗಿ ನಾವು ಭಾಳ ಈ ಫಿಲ್ಟರ್ ವಿಚಾರದಲ್ಲಿ ಭಾಳ ಕಾನ್ಸಂಟ್ರೇಷನ್ ಮಾಡಲೇಬೇಕಾಗ್ತದೆ. ಸೊ ಸಿಮ್ ಸಿಕ್ಸ್ ಎಮ್ ಆರ್ ಆರ್ ಎಮ್ ಎಮ್ನ ಮೆಶ್ನ ನಾವು ಬಳಸಿ ಪೌಡ್ರನ್ನ ಜಲ್ಡೆ ಹಿಡಿತೀವಿ. ಇದಾದ್ಮೇಲೆ ನಾವು ಅದಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡಿ ನಾವು ಸಪ್ಲೈ ಮಾಡ್ತೀವಿ ರೈ ರೈತರುಗಳಿಗೆ. ನಮ್ಮದು ಫೈನಲಿ ಜಲ್ಡೆ ಹಿಡ್ದಿದ್ದ ಮೆಟೀರಿಯಲ್ ಇದು. ಈ ಮೆಟೀರಿಯಲ್ ಏನು ಮಾಡ್ತೀವಿ, ಸಮ ಸಮ ಪ್ರಮಾಣದಲ್ಲಿ ಎಲ್ಲ ನಾವು ಮಿಕ್ಸ್ ಮಾಡಿ ಇವಾಗ ಇಪ್ಪತ್ತೈದು ಕೆ ಜಿ ಬ್ಯಾಗಿಂಗಲ್ಲಿ ಪ್ಯಾಕ್ ಮಾಡ್ತೀವಿ ಸರ್. ಪ್ಯಾಕ್ ಆದಮೇಲೆ ವೆಯ್ಟ್ ಮಾಡ್ತೀವಿ. ನಮ್ಮದು ಪರ್ಫೆಕ್ಟಾಗಿ ಇಪ್ಪತ್ತೈದು ಕೆ ಜಿ ಪ್ಯಾಕ್ ಆಗೇ ಆಗುತ್ತೆ. ಮಾಯಿಶ್ಚರ್ ಬಂದ್ಬಿಟ್ಟು ಬೇರೆ ಕಂಪ್ನಿಯವರು ತುಂಬ ಮಾಯಿಶ್ಚರ್ ಜಾಸ್ತಿ ಇಡ್ತಾರೆ. ನಾವು ಕೇವಲ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಮಾತ್ರ ಮಾಯಿಶ್ಚರ್ ಇರ್ತದೆ. ಅದ್ರ ಮೇಲೆ ನಮ್ದು ಮಾಯಿಶ್ಚರ್ ಇಲ್ಲ. ಒಂದು ತಿಂಗಳಿಟ್ರು ಕೂಡ ಒಂದರಿಂದ ಎರಡು ಕೆ ಜಿ ಮಾತ್ರ ಕಮ್ಮಿ ಆಗ್ತದೆ ನಮ್ಮ ಮೂಟೆನಲ್ಲಿ. ಖರೆ ಕೋಕೋಪೀಟ್ ಅಂದಮೇಲೆ ಅದು ವಾಟರ್ ಕಂಟೆಂಟ್ ಇದ್ದೇ ಇರುತ್ತೆ. When it packed ಅಂತಾನೆ ನಾವು ಬ್ಯಾಗ್ ಮೇಲೆ ಬರ್ಸ್ಬಿಟ್ಟಿರ್ತೀವಿ. ನಮ್ಮ ಪ್ಯಾಕಿಂಗ್ ಸೈಜ್ ಬಂದ್ಬಿಟ್ಟು ಒಂದು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ಮತ್ತು ಇಪ್ಪತ್ತೈದು ಕೆ ಜಿ ಇದೆ. ನಾವು ಇದನ್ನ ಪಂಜಾಬು ಮೇಜರ್ ಮಾರ್ಕೆಟ್ ಇರೋದು ಮಹಾರಾಷ್ಟ್ರ, ಪಂಜಾಬು, ಯು ಪಿ, ಛತ್ತೀಸ್ಗಢ ಮತ್ತು ಗುಜರಾತು. ಹಿಮಾಲಯ ಅಗ್ರಿಕಲ್ಚರ್ ಕಮ್ಮಿ ಇರೋದ್ರಿಂದ ಓನ್ಲಿ ಫಾರ್ ಆರ್ನಮೆಂಟಲ್ ಮಾತ್ರ ಹೋಗ್ತದೆ. ದುಬೈ ಎಕ್ಸ್ಪೋರ್ಟ್ ಜಾಸ್ತಿ ಇದೆ. ದುಬೈಯಲ್ಲಿ ನಾವು ಡೈರೆಕ್ಟಾಗಿ ಮಾಡಲ್ಲ, ಬೇರೆ ವೆಂಡರ್ಸ್ಗಳಿದ್ದಾರೆ. ಸೊ ಅವರು ನಮ್ಮ ಹತ್ರ ಪರ್ಚೇಸ್ ಮಾಡಿ ಅವ್ರು ಅದನ್ನು ದುಬೈ ಆಗ್ಬೋದು, ಜರ್ಮನಿ, ಕೆನಡಾ ಎಲ್ಲ ದೇಶದಲ್ಲೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾರೆ ಇದ್ದಾರೆ. ನಮಗವ್ರು ಪೇಮೆಂಟ್ ಮಾಡ್ಕೊತಾರೆ, ಅವರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾರೆ, ಅವ್ರು ಮಾರ್ಕೆಟ್ ಮಾಡ್ಕೊತಾರೆ. ಸೊ ಇದು ನಮ್ಮ ಕೋಕೋಪಿಟ್ ಪ್ರೊಡಕ್ಷನ್ ಪ್ರಾಸೆಸ್ಸು. ನಮ್ಮ ಬೆಂಗಳೂರು ಅಥವಾ ನಮ್ಮ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಏನಿದ್ರು ನಮ್ಮ ರಾಜಣ್ಣವ್ರು ನೋಡ್ಕೊತಾ ಇದ್ದಾರೆ.
ಸರ್ ನಮಸ್ತೆ. ಇದು ನಾನು ಸೌತ್ ಇಂಡಿಯಾ ಪೂರ್ತಿ ನಮ್ಮ ಸೇಲ್ಸ್ ಇದೆ. ನಂದು ಸ್ವಂತ ಉಪಯೋಗಿಸ್ತೀನಿ, ನಂದು ನರ್ಸರಿ ಇದೆ ಮತ್ತು ಸೇಲ್ಸು ಇದೆ. ಇದು ಸೌತ್ ಇಂಡಿಯಾ ಪೂರ್ತಿ ಇದು ಸೇಲ್ಸ್ ನನ್ನ ಹತ್ರ ಹೋಗುತ್ತೆ. ತಿಂಗಳಿಗೆ ಕಡಿಮೆ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ ಬ್ಯಾಗು ನಾನು ನನ್ನ ಹತ್ರ ಸೇಲ್ಸ್ ಆಗ್ತಾಯಿದೆ. ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ರಿಸಲ್ಟ್ ಇದೆ, ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ ತಗೊಂಡೋದವರು. ಮತ್ತು ರಿಪೀಟ್ ರಿಪೀಟ್ ಅಗೇನ್ ಕಸ್ಟಮರ್ಸ್ ಬರ್ತಾರೆ. ನನ್ನ ಹತ್ರ ಪರ್ಮನೆಂಟು ಒಂದು ಮುನ್ನೂರಿಂದ ಮುನ್ನೂರೈವತ್ತು ಕರ್ ಕಸ್ಟಮರ್ ಇದ್ದಾರೆ. ಅವ್ರು ಅಗೇನ್ ಅಗೇನ್ ತಗೊಂಡು ಹೋಗ್ತಾನೆ ಇರ್ತಾರೆ. ಯಾರಿಂದನೂ ಯಾರಿಂದನೂ ಯಾವುದೇ ಕಾರಣಕ್ಕೂ ಯಾವತ್ತೂ ನಮಗೆ ಕಂಪ್ಲೇಂಟ್ಸ್ ಬಂದಿಲ್ಲ, ದೂರುಗಳು ಬಂದಿಲ್ಲ. ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ. ಬೀಜಕ್ಕಾಗಲಿ, ಗಿಡಗಳಿಗಾಗಲಿ, ಮರಗಳಿಗಾಗಲಿ ಚೆನ್ನಾಗಿ ಒಳ್ಳೆ ಸಪೋರ್ಟ್ ಮಾಡ್ತಾ ಇದೆ. ಒಳ್ಳೆ ಬೆಳೆ ಬರ್ತಾ ಇದೆ, ಒಳ್ಳೆ ಇಳುವರಿ ಬರ್ತಾ ಇದೆ.
ನಾರಿನ ಹಗ್ಗ ಹೆಂಗ್ ಮಾಡೋದು ಗೊತ್ತಾ ನಿಮ್ಗೆ? ಬನ್ನಿ ತೋರಿಸ್ತೀನಿ. ಇದು ನಮ್ಮಲ್ಲಿ ಬರೋ ನಾರು. ನಾರನ್ನ ತಗೊಂಬಂದು ನಾವು ಫಸ್ಟ್ ಬೀಟ್ರಿಗೆ ಹಾಕ್ತಿವಿ. ಈ ಬೀಟ್ರ್ ಏನ್ ಮಾಡುತ್ತೆ, ಈ ಅಂಟ್ಕೊಂಡಿರೋ ನಾರನ್ನ ಸೊಡ್ಲ ಮಾಡುತ್ತೆ, ಫ್ರೀ ಮಾಡುತ್ತೆ. ಅದನ್ನ ತಗೊಂಬಂದು ಇದು ಬೀಟರ್ ಅಂತೀವಿ. ಇದೇನ್ ಮಾಡುತ್ತೆ, ಇದು ಉಗಿಯುತ್ತೆ. ಈ ತರ ನಾರನ್ನ ತಗೊಂಬಂದು ಇಲ್ಲಿ ಕೊಟ್ರೆ, ಈ ತರ ಈ ತರ ಹಿಂಗೆ ಕೊಟ್ರೆ ಅದು ಒಂದೊಂದೇ ಎಳೆಯಾಗಿ ಆಚೆಗೆ ಉದುರಿಸುತ್ತೆ ಈ ತರ. ಇದನ್ನೇನ್ ಮಾಡ್ತೀವಿ, ಈ ನಾ ಈ ಪ್ರಾಡಕ್ಟ್ನ ಇದು ನೋಡಿ, ಇದು ವೇಸ್ಟ್ ಆ ಕಡೆ ಹೋಗುತ್ತೆ, ಇದು ಫೈನ್ ಮೆಟೀರಿಯಲ್ ಈ ಕಡೆ ಬರ್ತದೆ. ಈ ಮೆಟೀರಿಯಲ್ನ ತಗೊಂಡು ನಾವು ಇಲ್ಲಿ ಕರ್ಲಿಂಗಿಗೆ ಅಂತ ಬಿಡ್ತೀವಿ. ಇಲ್ಲಿ ಸರ್ ಇನ್ನು ಇದು ಕರ್ಲಿಂಗ್ ಮಿಷಿನ್ ಅಂತ ಹೇಳೋದು ಇದು. ಇಲ್ಲಿ ನಾವು ಈ ಫೈನಲ್ ಆಗಿರೋ ಮೆಟೀರಿಯಲ್ ನ ತಗೊಂಬಂದು ನಾವು ಹಿಂಗೆ ಇದ್ರಲ್ಲಿ ಕೊಟ್ರೆ ಅದೇನ್ ಮಾಡುತ್ತೆ, ಆ ಕನ್ವೇಯರ್ ಬೆಲ್ಟ್ ಅಲ್ಲಿ ಅದಕ್ಕೆ ಬೇಕಾದಷ್ಟು ಮೆಟೀರಿಯಲ್ ನ ತಗೊಂಡು ಮುಂದಕ್ಕೆ ಕೊಡುತ್ತೆ. ಇದು ಆಟೋಮೆಟಿಕ್ ಸಿಸ್ಟಮ್, ಅಂದ್ರೆ ಅದೇ ಸೆನ್ಸರ್ ಆಗಿ ಎಷ್ಟು ಬೇಕೋ ಅಷ್ಟೇ ನಾರನ್ನ ತಗೊಳುತ್ತೆ, ಬಿಡುತ್ತೆ. ಅದ್ರಲ್ಲಿ ಇಲ್ಲಿ ಬಂದು ಲೈನ್ ಆಗಿ ಕ್ಯೂ ಆಗಿ ನಿಂತ್ಕೊಳ್ಳುತ್ತೆ ನಾರು, ಈ ತರ ನಿಂತ್ಕೊಳ್ಳುತ್ತೆ. ಇದು ಸೆನ್ಸರ್ ತುಂಬಿದ್ಮೇಲೆ ಅದೇ ಆಫ್ ಆಗ್ಬಿಡುತ್ತೆ. ಇಲ್ಲಿಂದ ಬಂದಿದ್ ನಾರು ಸಿಂಗಲ್ ಸಿಂಗಲ್ ಥ್ರೆಡ್ ಆಗಿ ಇಲ್ಲಿಂದ ಬಂದು ಕಂಟಿನ್ಯೂ ಆಗಿ ಈ ಒಂದು ಮಿಷಿನ್ ಅಲ್ಲಿ ಬೆಡ್ ಮಾಡುತ್ತೆ. ಬೆಡ್ಡಿಂಗ್ ಮಾಡಿ ಈ ತರ ಸಿಂಗಲ್ ಸಿಂಗಲ್ ಆಗಿ ಒಂದೊಂದೇ ಎಳೆಯಾಗಿ ಬಿಟ್ಕೊಟ್ಟು ಡಬಲ್ ಲೇಯರ್ ಥ್ರೆಡ್ಡಿಂಗ್ ನ ಟ್ವಿಸ್ಟ್ ಮಾಡಿ ಈ ತರ ಇಲ್ಲಿ ನಿಮ್ಗೆ ದಾರನ ಎಳೆಯುತ್ತೆ. ಎರಡ್ ರೋಲಿಂಗ್ ಮಿಷಿನ್ ಇದು. ಇದು ಮಿಷಿನ್ ಮಾಡಿ ಇಲ್ಲಿ ಫೈನಲಿ ಥ್ರೆಡ್ ಆಗುತ್ತೆ ನಮ್ಗೆ. ಈ ಬಂಡಲ್ನ ಎತ್ಕೊಂಡೋಗಿ ನಾವು ಅಲ್ಲಿ ಇನ್ನೊಂದ್ ಕಡೆ ದೊಡ್ಡ ಕೆಜಿ ಲೆಕ್ಕದಲ್ಲಿ ಐದ್ ಕೆಜಿ ಹತ್ತು ಕೆಜಿ ಆ ರೀತಿಯಲ್ಲಿ ನಾವು ಸುತ್ತಬಿಟ್ಟು ಫೈನಲ್ ಪ್ರಾಡಕ್ಟ್ ಆಗಿ ನಾವು ಮಾಡ್ತೀವಿ. ಸರ್, ಈಗ ತೆಂಗಿನ ಮರನ ಯಾಕೆ ಕಲ್ಪವೃಕ್ಷ ಅಂತ ಅಂತ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಬರೋ ಒಂದೇ ಒಂದ್ ಸಣ್ಣದು ಕೂಡ ಯಾವ್ದು ವೇಸ್ಟ್ ಅಂತ ಯಾವ್ದು ಇಲ್ಲ. ಹಾಗಾಗಿ ಈ ಒಂದು ನಮ್ದು ವೇಸ್ಟ್ ಅಂತ ಲಾಸ್ಟ್ ಅಲ್ಲಿ ಎಸೆಯೋ ನಾರಲ್ಲೂ ಕೂಡ ನಾವು ನಾವು ಹಗ್ಗ ರೆಡಿ ಮಾಡ್ತಾ ಇದೀವಿ. ಆಗ ಜಿಯೋ ಟೆಕ್ಸ್ಟ್ ಹೋಗುತ್ತೆ. ಜಿಯೋ ಟೆಕ್ಸ್ಟ್ ಅಂತ ಏನ್ ಲ್ಯಾಂಡ್ ಸ್ಲೈಡಿಂಗ್ ಅಂತ ಎಲ್ಲ ಇರುತ್ತೆ. ಆ ಲ್ಯಾಂಡ್ ಸ್ಲೈಡಿಂಗ್ ಗಳಲ್ಲಿ ಇದನ್ನ ನಾವು ಮ್ಯಾಟ್ ಮಾಡಿ ಹಾಕಿದಾಗ ಭೂಮಿ ಜಾರಲ್ಲ. ಆಮೇಲೆ ಇದು ತುಂಬಾ ರೋಡ್ ಸೈಡ್ಗೆಲ್ಲ ರೋಡ್ ರೋಡು ತುಂಬಾ ಜಾರ ಕಡೆ ಕಡೆ ಎಲ್ಲ ಇದನ್ನ ರೋಡ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಆಮೇಲೆ ಹಾಸಿಗೆಗಳಿಗೆ ಯೂಸ್ ಮಾಡ್ತಾರೆ, ಸಾರ್ವೆ ಊರಿಗೆ ಯೂಸ್ ಮಾಡ್ತಾರೆ. ತುಂಬಾ ಒಳ್ಳೆ ಮಾರ್ಕೆಟ್ ಇದೆ ನಮ್ಗೆ ಇದ್ರಲ್ಲಿ. ನಾವು ಇದು ನಮ್ದು ಇನ್ನೊಂದು ಯೂನಿಟ್, ಇದ್ರಲ್ಲಿ ಎರಡು ಮಿಷಿನ್ ಇದೆ. ಸೊ ನಮ್ಗೆ ಇಲ್ಲಿ ನಾವು ಬರೋ ನಾರನ್ನ ತಗೊಂಬಂದು ಇಲ್ಲಿ ನಾವು ದಾರಗಳನ್ನ ರೆಡಿ ಮಾಡಿ ನಾನಾ ರೀತಿಯಾದಂಥ ಯೂಸೇಜ್ಗಳಿಗೆ ಸಪ್ಲೈ ಆಗ್ತದೆ. ಸರ್, ನಮ್ಮಲ್ಲಿ ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಎನ್ ಎಚ್ ಅಲ್ಲಿ ಅಂದ್ರೆ ಬೆಂಗಳೂರು ಮಂಗಳೂರು ಹೈವೇ ಹಾಸನ್ ಹೈವೇನಲ್ಲಿ ಇರೋದ್ರಿಂದ ಫ್ಯಾಕ್ಟ್ರಿ ಜೊತೆನಲ್ಲಿ ನಮ್ಮದೇ ಫ್ಯಾಕ್ಟ್ರಿನಲ್ಲಿ ಬರುವಂಥ ಗೊಬ್ಬರ ಕೋಕೋಪೀಟ್ ಕೊಟ್ಟು ನಾವು ದೊಡ್ಡ ದೊಡ್ಡ ನರ್ಸರಿಗಳಿಗೆ ಈ ನರ್ಸರಿಗಳಿಗೆಲ್ಲ ನಾವೇ ಕೋಕೋಪೀಟ್ ಸಪ್ಲೈ ಮಾಡೋದ್ರಿಂದ ಆ ನಮ್ಮದೇ ಪ್ರಾಡಕ್ಟ್ ಆಗಿರೋದ್ರಿಂದ ನಾವ್ ಯಾಕೆ ಇದನ್ನ ಆರ್ನಮೆಂಟಲ್ ಸೇಲ್ಸ್ ಮಾಡಬಾರ್ದು ಅಂತೇಳಿ ಒಂದು ನರ್ಸರಿ ಕೂಡ ಮಾಡಿದೀವಿ ಇದರಲ್ಲಿ. ಸೊ ಹಂಗಾಗಿ ಸುಮಾರು ಜನ ಕಸ್ಟಮರ್ಗಳು ರೋಡಲ್ಲಿ ಹೋಗ್ತಾ ಇರೋಂಥವ್ರಿಗೆ ನಾವು ಕಮ್ಮಿ ಬೆಲೆನಲ್ಲಿ ನರ್ಸರಿಲಿ ಗಿಡಗಳು ಕೊಡ್ತಾ ಇದೀವಿ. ಗಿಡ ಪಾಟ್ಸ್ ಆಗ್ಬೋದು, ಮುಂದಕ್ಕೆ ಒಂದು ಸಣ್ಣ ಕೆಫೆ ಕೂಡ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಕೆಫೆ ಕೂಡ ಸ್ಟಾರ್ಟ್ ಆಗುತ್ತೆ ಇದ್ರೊಳಗಡೆ. ಸೊ ನ್ಯಾಚುರಲಿ ಆರ್ಗ್ಯಾನಿಕಲ್ಲಿ ಏನೆಲ್ಲ ಮಾಡ್ಬೋದು ಅದನ್ನ ನಾವು ನಮ್ಮ ನರ್ಸರಿನಲ್ಲಿ ಮಾಡ್ತಾ ಇದೀವಿ.